ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಆದರ್ಶ ವಿದ್ಯಾಲಯ ಹಾಗೆ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2025-26 ಒಂದು ಆರನೇ ತರಗತಿಯ ಒಂದು ಪ್ರವೇಶ ಪರೀಕ್ಷೆಗಾಗಿ ನಾವು ಅತಿ ಸಂಭವನೀಯ ಒಂದು 20 ಸಮಾಜ ವಿಜ್ಞಾನದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಮಾಡೆಲ್ ಟೆಸ್ಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಶುರು ಮಾಡೋಣ ವಿಡಿಯೋನ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಕರಾವಳಿ ಭಾಗಕ್ಕೆ ಸೇರಿದ ಜಿಲ್ಲೆ ಯಾವುದು? ಮೈಸೂರು, ಬಾಗಲಕೋಟೆ, ಬೆಳಗಾವಿ, ಉತ್ತರ ಕನ್ನಡ. ಇಲ್ಲಿ ನಾವು ಕರಾವಳಿ ಭಾಗಕ್ಕೆ ಸೇರಿದಂಥ ಜಿಲ್ಲೆ ಅಂತಂದ್ರೆ ಯಾವುದು? ಅದು ಉತ್ತರ ಕನ್ನಡ ಜಿಲ್ಲೆ ಆಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ಭಾರತದ ಪ್ರಥಮ ಪ್ರಜೆ ಡ್ಯಾಶ್: ಮುಖ್ಯಮಂತ್ರಿ, ಗೃಹ ಸಚಿವರು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ. ಭಾರತದ ಪ್ರಥಮ ಪ್ರಜೆ ಅಂತ ಯಾರಿಗೆ ಕರಿತೀವಿ ನಾವು? ರಾಷ್ಟ್ರಪತಿಯವರಿಗೆ ನಾವು ಭಾರತದ ಪ್ರಥಮ ಪ್ರಜೆ ಅಂತ ಹೇಳಿ ನಾವು ಕರಿತೀವಿ. ಸೊ ಆಪ್ಷನ್ ಡಿ, ಎರಡನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಹಾಗಿದ್ರೆ ಗ್ರಾಮದ ಪ್ರಥಮ ಪ್ರಜೆ ಯಾರು ಅಂತಂದ್ರೆ ಗ್ರಾಮ ಪಂಚಾಯತಿಯ ಒಂದು ಅಧ್ಯಕ್ಷರು ಬರ್ತಾರೆ, ಹೌದಾ? ಹಾಗೆ ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 3, ಬಡವರಿಗೆ ನಿವೇಶನ ಮತ್ತು ಮನೆ ಕಟ್ಟಲು ಅನುದಾನ ನೀಡುವಂತಹ ಯೋಜನೆ ಯಾವುದು? ರೋಜ್ಗಾರ್ ಯೋಜನೆ, ಗ್ರಾಮ ಸಮೃದ್ಧಿ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನ, ಆಶ್ರಯ ಯೋಜನೆ ಅಂತ ಹೇಳಿದ್ದಾರೆ. ಬಡವರಿಗೆ ನಿವೇಶನ ಮತ್ತು ಮನೆ ಕಟ್ಟಲು ಅನುದಾನ ನೀಡುವಂತಹ ಯೋಜನೆ ಆಶ್ರಯ ಯೋಜನೆಯಾಗಿದೆ. ಭಾರತದ ಅತಿದೊಡ್ಡ ಮರುಭೂಮಿ ಯಾವುದು? ಸಹರಾ ಮರುಭೂಮಿ, ಥಾರ್, ವೈಟ್ ಸಾಲ್ಟ್, ಅರೇಬಿಯನ್. ಸರಿಯಾದ ಉತ್ತರ ಥಾರ್ ಮರುಭೂಮಿ. ನೆಕ್ಸ್ಟ್ ನೋಡಿ, ಗ್ರಾಮ ಸಮುದಾಯದಿಂದ ನಗರ ಸಮುದಾಯಕ್ಕೆ ವಲಸೆಗೆ ಮುಖ್ಯ ಕಾರಣ ಸೌಲಭ್ಯಗಳ ದೊರೆಯುವಿಕೆ, ಉದ್ಯೋಗದ ಅವಕಾಶಗಳು, ಹೆಚ್ಚಿನ ಶಿಕ್ಷಣಕ್ಕಾಗಿ, ಮೇಲಿನ ಎಲ್ಲವು. ಈ ಎಲ್ಲ ಕಾರಣಗಳಿಗಾಗಿ ಯಾರು ಗ್ರಾಮ ಸಮುದಾಯದಿಂದ ಜನರು ನಗರ ಸಮುದಾಯಕ್ಕೆ ವಲಸೆಯನ್ನು ಬರ್ತಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ, ಆಪ್ಷನ್ ಡಿ ಆಗುತ್ತೆ, ಈ ಮೇಲಿನ ಎಲ್ಲವು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಭಾರತದ ರಾಷ್ಟ್ರಧ್ವಜದ ಬಿಳಿ ಬಣ್ಣ ಇದರ ಪ್ರತೀಕವಾಗಿದೆ. ನಿಮಗೆಲ್ಲ ಗೊತ್ತಿದೆ, ಕೇಸರಿ, ಬಿಳಿ, ಹಸಿರು. ಹಾಗೆ ಮಧ್ಯದಲ್ಲಿ ನಾವು ಅಶೋಕ ಚಕ್ರವನ್ನು ಗಮನಿಸ್ಬೋದು. ಅಲ್ಲಿ 24 ಗೆರೆಗಳಿದ್ದಾವೆ. ಆ 24 ಗೆರೆಗಳು ಇನ್ನೊಂದು ದಿನದ ಒಂದು 24 ಗಂಟೆಯನ್ನು ಸೂಚಿಸುವಂಥದ್ದು. ಹಾಗಾದರೆ ಇಲ್ಲಿ ಬಿಳಿ ಬಣ್ಣ ಒಂದು ತ್ಯಾಗವನ್ನು ಸೂಚಿಸ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನವಶೇವ ಬಂದರು ಡ್ಯಾಶ್ ರಾಜ್ಯದಲ್ಲಿದೆ. ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ಕೇರಳ. ಅದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ.
ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? Nicobar, Andaman, Greenland, Port William. Okay, ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್. ನೆಕ್ಸ್ಟ್ ನೋಡಿ, ಬಹುಮಹಡಿ ಕಟ್ಟಡದ ಅನುಕೂಲಗಳು ಏನು? ಹೆಚ್ಚು ಜನ ವಾಸಿಸಲು ಯೋಗ್ಯ, ಹೆಚ್ಚು ವೆಚ್ಚದಾಯಕ, ಅಪಾಯ ಹೆಚ್ಚು, ಬಿ ಮತ್ತು ಸಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಬಿ ಮತ್ತು ಸಿ. ರಾಷ್ಟ್ರೀಯ ಹಣ್ಣು ಯಾವುದು? ಸೇಬು, ದಾಳಿಂಬೆ, ಮಾವು, ಪೇರಲ. ಸರಿಯಾದ ಉತ್ತರ ಆಪ್ಷನ್ ಸಿ, ಮಾವು. ನೆಕ್ಸ್ಟ್ ನೋಡಿ, ಕೈಗಳನ್ನು ಬಳಸಿ ಮಾಡುವ ಚೆಂಡಾಟ ಅಥವಾ ಆಡುವಂತಹ ಚೆಂಡಾಟ? ಕಾಲು ಚೆಂಡು, ವಾಲಿಬಾಲ್, ಥ್ರೋಬಾಲ್, ಬಿ ಮತ್ತು ಸಿ. ಸರಿಯಾದ ಉತ್ತರ option D. Okay, option D ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 12, ಪ್ರಾಚೀನ ಕಾಲದ ಬಟ್ಟೆಗಳು ಹೇಗೆ ಮಾಡಲ್ಪಟ್ಟಿದ್ದವು? ಚರ್ಮದಿಂದ, ರೇಷ್ಮೆ, ಹತ್ತಿ, ಉಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಸಾರಿ, ಆಪ್ಷನ್ ಡಿ, ಉಣ್ಣೆಯಿಂದ. ನೆಕ್ಸ್ಟ್ ನೋಡಿ, ಕರ್ನಾಟಕದ ಜೀವನದಿ? ಕೃಷ್ಣ, ಕಾವೇರಿ, ತುಂಗಭದ್ರಾ, ಗಂಗಾ. ಕರ್ನಾಟಕದ ಜೀವನದಿ ಕೃಷ್ಣ, ಸಾರಿ, ಕಾವೇರಿ ನದಿ. ಕರ್ನಾಟಕದ ಜೀವನದಿ ಇದು ಕೊಡಗಿನ ತಲಕಾವೇರಿ ಎಂಬಲ್ಲಿ ಇದು ಹುಟ್ಟುತ್ತದೆ. ಕರ್ನಾಟಕದ ಜೀವನದಿ ಕಾವೇರಿ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಹೆಸರಾಂತ ಗಾಯಕಿ ಯಾರು? ಎಸ್ ಜಾನಕಿ, ಲತಾ ಮಂಗೇಶ್ಕರ್, ಗೌರಿ ಶಂಕರ್, ಜಯಂತಿ. ಸರಿಯಾದ ಉತ್ತರ ಲತಾ ಮಂಗೇಶ್ಕರ್. ಓಕೆ, ನೆಕ್ಸ್ಟ್ ಕ್ವಶನ್, ಖೋ ಖೋ ಆಟದಲ್ಲಿ ಒಂದು ತಂಡದ ಆಟಗಾರರ ಸಂಖ್ಯೆ ಎಷ್ಟು? ಎಷ್ಟು ಜನ ಇರ್ತಾರೆ ಒಂದು ತಂಡದಲ್ಲಿ? 9 ಜನ ಇರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಅರ್ಜುನ ಪ್ರಶಸ್ತಿ ನೀಡುವಂಥ ಕ್ಷೇತ್ರ? ಸಂಗೀತ, ಸಾಹಿತ್ಯ, ಕ್ರೀಡೆ, ಯಾವುದು ಅಲ್ಲ. ಅರ್ಜುನ ಪ್ರಶಸ್ತಿಯನ್ನು ಕ್ರೀಡಾ ಕ್ಷೇತ್ರಕ್ಕೆ ನೀಡ್ತಾರೆ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೆ, ಈ ವಿಡಿಯೋ ಒಂದು ಲೈಕನ್ನು ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದ ಆಹಾರದ ಕಣಜಗಳು ಯಾವುದು? ಉತ್ತರ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ, ಉತ್ತರದ ಪರ್ವತಗಳು. ಸರಿಯಾದ ಉತ್ತರ ಆಪ್ಷನ್ ಎ, ಉತ್ತರದ ಮೈದಾನಗಳನ್ನು ಭಾರತದ ಆಹಾರ ಕಣಜಗಳು ಅಂತ ಕರೀತಾರೆ. ಯಾಕಂದರೆ ಮಣ್ಣಿನ ಫಲವತ್ತತೆಯನ್ನು ನಾವಲ್ಲಿ ಹೆಚ್ಚು ಗಮನಿಸಬಹುದು. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 18, ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ 4 ಸಿಂಹಗಳುಳ್ಳ ಸಿಂಹ ಬೋಧಿಗೆಯು ಇರುವುದು? ಸಾಂಚಿಯಲ್ಲಿ, ಸಾರನಾಥ, ಲುಂಬಿನಿ, ಮಗಧ. ಆಪ್ಷನ್ ಬಿ, ಸಾರನಾಥದಲ್ಲಿ. ಭಾರತದ ಪ್ರಧಾನಮಂತ್ರಿಯಾಗಲು ಕನಿಷ್ಠ ಇರಬೇಕಾದ ವಯಸ್ಸು 35 ವರ್ಷ. ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದಗಳಾಗಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.